ಎಲ್ಲರಿಗೂ ನಮಸ್ಕಾರ. ಇಂದು ಮಧ್ವನವಮಿ. ದ್ವೈತ ಮತದ ಪ್ರವರ್ತನೆ ಮಾಡಿದ ವೇದಗಳ ಅರ್ಥವನ್ನು ಭಗವಾನ್ ವೇದವ್ಯಾಸ ದೇವರ ಆಜ್ಞೆಯಂತೆ ಪ್ರಕಾಶನ ಮಾಡಿದ ಆಚಾರ್ಯತ್ರಯರಲ್ಲಿ ಒಬ್ಬರು ಆಚಾರ್ಯ ಮಧ್ವರು. ಕನ್ನಡದ ಸಂತ ದಿಗ್ದಿಗಂತಕ್ಕೆ ಮತಪತಾಕೆಯನ್ನ ಹಾರಿಸಿದ್ದು ಕನ್ನಡಿಗರ ಹೆಮ್ಮೆಯೇ ಸರಿ. ಶ್ರೀ ಮಧ್ವಾಚಾರ್ಯರು ಅವತರಿಸಿದ ಊರು ಕರ್ನಾಟಕದ ಉಡುಪಿ ಜಿಲ್ಲೆಯ ಪಾಜಕ ಕ್ಷೇತ್ರ. ಅವತರಿಸಿದ ದಿನ ಪವಿತ್ರವಾದ ವಿಜಯದಶಮಿ. ಅವರ ಗ್ರಂಥಗಳು 37. ಅವುಗಳು ಸರ್ವಕ್ಕೂ ಮೂಲ ಆದುದರಿಂದ ಸರ್ವಮೂಲ ಎಂದು ಹೆಸರು. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಆಚಾರ್ಯ ಮಧ್ವರು ಬೆಳಕು ಚೆಲ್ಲಿದ ಕ್ಷೇತ್ರ ಅನೇಕ. ವೇದದ ಅರ್ಥವ್ಯಾಖ್ಯಾನಕ್ಕೆ ಭಾಷ್ಯ, ಉಪನಿಷತ್ತು ಗೀತೆಯ ಕುರಿತು ಭಾಷ್ಯ, ಪ್ರಮೇಯಗಳನ್ನು ತಿಳಿಸುವುದಕ್ಕೆ ಗ್ರಂಥಗಳು, ಇತಿಹಾಸ ಪುರಾಣಗಳ ವ್ಯಾಖ್ಯಾನಕ್ಕೆ ತಾತ್ಪರ್ಯ ನಿರ್ಣಯ, ದೇವತಾ ಪೂಜೆ ಲಕ್ಷಣ ಇತ್ಯಾದಿಗಳನ್ನೊಳಗೊಂಡ ಗ್ರಂಥ ತಂತ್ರಸಾರ ಸಂಗ್ರಹ, ಏಕಾದಶಿಯಾದಿ ಸದಾಚಾರಗಳ ಸಮಷ್ಟಿ ಕೃಷ್ಣಾಮೃತ ಮಹಾರ್ಣವ ಹಾಗೂ ಸದಾಚಾರ ಸ್ಮೃತಿ ಎಂಬ ಗ್ರಂಥ, ಹರಿದಾಸ ಸಾಹಿತ್ಯಕ್ಕೆ ಬುನಾದಿ ಹಾಕಿದ ದ್ವಾದಶ ಸ್ತೋತ್ರ, ಇವೆಲ್ಲವೂ ಆಚಾರ್ಯ ಮಧ್ವರ ಅಗಾಧ ವಾಂಗ್ಮಯ ಪ್ರಪಂಚ. ಕರಾವಳಿಗರ ಆರಾಧ್ಯ, ನಮ್ಮೆಲ್ಲ ಕನ್ನಡಿಗರ ಹೆದ್ದೈವ ಉಡುಪಿಯ ಶ್ರೀಕೃಷ್ಣ ಇವರಿಗೆ ಗೋಪಿಚಂದನದಲ್ಲಿ ಒಲಿದು ಬಂದು ಅಲ್ಲಿ ನಿಂತಿರುವ ಅವರು ತಮ್ಮ ಅವತಾರವನ್ನ ಸಮಾಪ್ತಿಗೊಳಿಸಿದ ದಿನವೇ ಈ ಮಧ್ವನವಮಿ. ತನ್ನಿಮಿತ್ತ ಹರಿದಾಸ ಸಾಹಿತ್ಯವನ್ನ ಪ್ರವರ್ತನ ಮಾಡಿದ ಸಂಗೀತ ಸಾಹಿತ್ಯ ಪಿತಾಮಹರಾಗಿರತಕ್ಕಂತಹ ಪುರಂದರದಾಸರೇ ಮೊದಲಾದ ಎಲ್ಲ ಹರಿದಾಸ ಪರಂಪರೆಗೆ ಮೂಲ ಶ್ರೋತಸ್ಸಿನಂತೆ ಇರುವಂತಹ ಆಚಾರ್ಯ ಮಧ್ವರ ಅವತಾರ ಸಮಾಪ್ತಿಯ ದಿನ ಈ ಮಧ್ವನವಮಿಯ ನಿಮಿತ್ತ ಅವರಿಗೊಂದು ಸ್ವರಚನೆಯ ನುಡಿ ನಮನ. ಮಾರ್ಗದರ್ಶನ ನಮ್ಮ ಗುರುಗಳಾದ ಪೂಜ್ಯ ಮೊಕಾಶಿ ಮಧ್ವಾಚಾರ್ಯರದ್ದು. ರಾಗ ಸಂಯೋಜನೆ ಖ್ಯಾತ ಗಾಯಕರಾದ ಡಾಕ್ಟರ್ ಹರೀಶ್ ಹೆಗಡೆ ಅವರದ್ದು.
ಹಾಡಿದವರು ನಮ್ಮವರೇ ಆದ ಕುಮಾರಿ ಮಾಳವಿಕಾ ಜೋಶಿ. ತಬಲಾದೊಂದಿಗೆ ಜೊತೆಗಿದ್ದವರು ಕುಮಾರ ಮಂಥನ ಜೋಶಿ. ಇವರೆಲ್ಲರಿಗೆ ಅನೇಕ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ತಿಳಿಸುತ್ತಾ ಈಗ ತಮ್ಮ ಮುಂದೆ ಶ್ರೀಮದಾಚಾರ್ಯರ ಕುರಿತು ಒಂದು ಗೀತಿಕೆ ಕೇಳಿ ಆನಂದಿಸಿ, ಆಸ್ವಾದಿಸಿ, ಈ ಘಳಿಗೆಯನ್ನು ಅಮೃತೀಕರಿಸಿ.
Madhwamuni Rudradinuta ಪದ ಮುಕುಲಕನು ದಿನ ವಂದನಾ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ಮತಿಯ ಮಂದಾಕಿನಿಯ ಸಿಂಚನ, ಮತಿಯ ಮಂದಾಕಿನಿಯ ಸಿಂಚನ, ಕಳೆಯಲಿ ಭವ ಬಂಧನ, ಕಳೆಯಲಿ ಭವ ಬಂಧನ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ವೇದಮಾನಿನಿ ಸಿರಿಯ ಐದೆಯರ ರಸಿಯನುದರ ಬೀಜಾತ, ವೇದಮಾನಿನಿ ಸಿರಿಯ ಐದೆಯರ ರಸಿಯನುದರ ಬೀಜಾತ, ವೇದವರ್ಣಿತ ವಾಣಿಧಣಿ ಬಲ ದರಿವು ಮೈತಳೆ ಮಾರುತ, ತ್ರಯೀಯತ ನೀರಸ ತಿಳಿಸ ಬಂದಿಹ ವೇದನೇಚರ ಪ್ರವರರ, ವೇದದಿಂದಲಿ ವೇದ್ಯ ಹರಿಪರ ಮೊರೆಗ ಶ್ರೀಮನ್ ಮಧ್ವರ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ಐದು ಭೇದವ ಅಮರ ತರತಮ ಅರುಹ ಪೂರ್ಣ ಮತಿಯ. ಜಗವು ನಿಜ ಸಿರಿ ಹರಿಯೇ ಅಜತ ಜೀವರಾಜನೆ ಎಂಬಯ. ಸೂತ್ರದಡಿ ಮತ ವಿಜಯ ಗಂಭವ ನಿರಿಸಿ ನಿರ್ಮಿಸಿ ನಿರ್ಣಯ. ನಿಲಯ ನೆರಳಿನ ನೆರವಿನಿಂದಲೇ ಹರಣ ನಿರಯದ ಸಂಚಯ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ಕರ್ಮ ಸಾಕ್ಷಿಗಳಾಗಿ ಸಾಧನ ಯಜನ ಮಾಡಿಸಿ ಚಿಂತನ. ರಾಗರುಜಿನವ ಕಳೆದು ಹರಿಯಳು ಭಕುತಿ ಮತಿಯ ಲಂಬನ. ಶ್ರವಣ ಮನನೋಪಾಸನದಿ ವಿಜ್ಞಾನ ವೀಣಾ ವಾದನ. ಛತ್ರದೇವನ ಪಿತನ ವರದಿನ್ ಪೂರ್ಣ ಸೊಗವರ ಕಾರಣ. ಛತ್ರದೇವನ ಪಿತನ ವರದಿನ್ ಪೂರ್ಣ ಸೊಗವರ ಕಾರಣ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ಮತಿಯ ಮಂದಾಕಿನಿಯ ಸಿಂಚನ, ಮತಿಯ ಮಂದಾಕಿನಿಯ ಸಿಂಚನ, ಕಳೆಯಲಿ ಭವ ಬಂಧನ, ಕಳೆಯಲಿ ಭವ ಬಂಧನ. Madhwamuni Rudradinuta ಪದ ಮುಕುಲಕನು ದಿನ ವಂದನಾ. ಮುಕುಲಕನು ದಿನ ವಂದನಾ. ಮುಕುಲಕನು ದಿನ ವಂದನಾ.